ಈಗಿನ ಸಂಚಿಕೆಯಲ್ಲಿ ನಾವು 7ನೇ ತರಗತಿಯ ಭಾಗ 2ರ ಪರಿಮಾಣಗಳ ಹೋಲಿಕೆ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ನೋಡ್ರಿ, ಈ ಅಧ್ಯಾಯ ಪರಿಮಾಣಗಳ ಹೋಲಿಕೆ ಅಧ್ಯಾಯ ಏನಪ್ಪ ಅಂದ್ರೆ ಇದು 7ನೇ ತರಗತಿ ಆಗಿರ್ಬೋದು, ಹಾಗೆ 5ನೇ ತರಗತಿ ನವೋದಯ, ಸೈನಿಕು ಇವು ಎಕ್ಸಾಮ್ಗಳಿಗೆ ಆಗಿರ್ಬೋದು. ಅದೇ ರೀತಿಯಾಗಿ ಈಗಾಗಲೇ ಕರೆದಿರುವಂಥ TET ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರ್ಬೋದು, GPSTRL ಆಗಿರ್ಬೋದು, CTET ಆಗಿರ್ಬೋದು, RRBಯಲ್ಲೂ ಕೂಡ ಏನು ಮಾಡ್ತಾನಪ್ಪ ಅಂತ ಕೇಳಿರ್ತಾನೆ, SDA FDAಯಲ್ಲಿ ಕೇಳಿರ್ತಾನೆ. ಅದಕ್ಕಾಗಿ ಈ ಅಧ್ಯಾಯವನ್ನು ನಾವು ನೋಡ್ತಾ ಇದ್ದೇವೆ. ಎಸ್, ಶೇಕಡ ಮೊದಲನೇದು ಯಾವುದಪ್ಪ ಅಂದ್ರೆ ಶೇಕಡಾವಾರು ಅಥವಾ ಹಾಗಾದರೆ ಶೇಕಡಾದ ಅರ್ಥ ಏನಪ್ಪ ಅಂದರೆ ಪ್ರತಿ ನೂರಕ್ಕೆ ಎಂದರ್ಥ ಆಗುತ್ತೆ. ಶೇಕಡ ಅಂದ್ರೆ ಪ್ರತಿ ನೂರಕ್ಕೆ. ಶೇಕಡಾವನ್ನು ನಾವು ಈ ಚಿಹ್ನೆಯಿಂದ ಏನು ಮಾಡ್ತಿದ್ದೇವೆ ಅಂದರೆ ಸೂಚಿಸ್ತಾ ಇದ್ದೇವೆ. ಹಾಗಾದರೆ ಇನ್ನು ನಾವು ಬರೆಯುವ ವಿಧಾನ ನೋಡ್ರೆ 1% ಅಂತ ಬರ್ದೇವಿ ಅಂದರೆ ಈ ರೀತಿ ಶೇಕಡ ಅಂತೇಳಿ ನಾವು ಬರೀತಾ ಇದ್ದೇವೆ. ಹಾಗಾದರೆ ಇದರ ಅರ್ಥ ಏನಪ್ಪ ಅಂದ್ರೆ ನೂರನೆಯ ಒಂದು ಕೂಡ ಆಗಿದೆ, ನೂರನೆಯ ಒಂದು ಕೂಡ ಆಗಿದೆ ಅಂದರೆ 1% ಎಂದರೆ ನೂರಕ್ಕೆ ಒಂದು ಅಥವಾ ನೂರನೆಯ ಒಂದರ್ಥ. ಅಂದರೆ ಶೇಕಡ ಅಂದರೆ ಪ್ರತಿಶತ ನೂರಕ್ಕೆ ಅಂತ ಕರಿತಾ ಇದ್ದೇವೆ. ಹಾಗಾದರೆ 1% ಅಂದರೆ ಶೇಕಡವನ್ನು ಯಾವ ರೂಪದಲ್ಲಿ ಬರಿತಾ ಇದ್ದೇವೆ? ಈ ರೀತಿ ಬರೆದಾಗ ಇದು ಭಿನ್ನರಾಶಿ ರೂಪ, ಇದು ದಶಮಾಂಶ ರೂಪ. ಈ ರೀತಿಯಾಗಿ ಶೇಕಡಾದ ಅರ್ಥವನ್ನು ನಾವು ನೋಡ್ತಾ ಇದ್ದೇವೆ. ಎಸ್ ನೋಡಿ, ಅಭ್ಯಾಸ 7.1 ನಾವೇನು ಮಾಡ್ತಾ ಇದ್ದೇವೆ ಅಂದರೆ ಬಿಡಿಸ್ತಾ ಇದ್ದೇವೆ. ಅಭ್ಯಾಸ 7.1. ಎಸ್, ಒಂದನೇ ಪ್ರಶ್ನೆ ನೋಡ್ರಿ, ಮುಂದೆ ನೀಡಿರುವ ಭಿನ್ನರಾಶಿಗಳನ್ನು ಶೇಕಡಾಕ್ಕೆ ಪರಿವರ್ತಿಸಿ ಅಂತ ಹೇಳ್ತಿದ್ದಾನೆ. ಹಾಗಾದರೆ 1 ಎಂಟಾಂಶ, ಹಾಗೆ 5 ನಾಲ್ಕಾಂಶ, ಹಾಗೆ 3 ನಲವತ್ತಾಂಶ, ಹಾಗೆ ಇನ್ನೊಂದು ಯಾವುದಿದೆ 2 ಏಳಾಂಶ, ಇವುಗಳನ್ನು ಶೇಕಡಾ ರೂಪಕ್ಕೆ ಪರಿವರ್ತಿಸಬೇಕು. ಹಾಗಾದರೆ ಭಿನ್ನರಾಶಿಯನ್ನು ಶೇಕಡಾ ರೂಪಕ್ಕೆ ಪರಿವರ್ತಿಸಬೇಕಾಗಿತ್ತು ಅಂದರೆ 100ರಿಂದ ಗುಣಾಕಾರ ಮಾಡಬೇಕು. ಎಸ್, 100ರಿಂದ ಗುಣಾಕಾರ ಮಾಡ್ತೀನಿ ರೀ. 4 ಎರಡಲೇ 4 25ಲೇ. ಸೊ 25 ಎರಡಾಂಶ ಶೇಕಡಾ ಅಂತಲೂ ಬರಿಬೋದು, ಅದನ್ನು ಮಿಶ್ರ ಭಿನ್ನರಾಶಿ ರೂಪದಲ್ಲೂ ತರ್ಬೋದು. 12 ಎರಡಲೇ 24, ಶೇಷ 1 ಉಳಿಯುತ್ತೆ. ಹಾಗಾದರೆ 12.12 ಶೇಕಡ ಅಂತಲೂ ಬರಿಬೋದು. ಇನ್ನು ಎರಡನೇದು 5 ನಾಲ್ಕಾಂಶ ಇಂಟು 100, 4 ಒಂದಲೇ 4 ಎರಡಲೇ 8, 4 ಐದಲೇ. ಸೊ 5 ಇಂಟು 25 ಅಂದರೆ 125 ಶೇಕಡ.
ಎಸ್, ಮೂರನೇದು 3 40 ಅಂಶ ಇದೆ. ಹಾಗಾದರೆ ಇಂಟು 100 ಮಾಡೋಣ. ಈ ಜೀರೋ ಈ ಜೀರೋ ತೆಗೆದು ಬಿಡೋಣ. ಎರಡ ಎರಡಲೇ ಎರಡ ಐದಲೇ ಐದು ಮೂರಲೇ 15 ಭಾಗಲೇ 2 ಶೇಕಡ ಅಂತಲೂ ಬರಿಬೋದು. ಇಲ್ಲ ಏನಪ್ಪ ಅಂದ್ರೆ ಮಿಶ್ರ ಭಿನ್ನರಾಶಿ ರೂಪದಲ್ಲಿ ತರ್ಬೋದು. ಎರಡು ಏಳೆ 14, ಶೇಷ ಒಂದು ಉಳಿತದ, ಒಂದೆರಡು ಅಂಶ, 7.12 ಅಂಶ. ಅದೇ ರೀತಿ ನಾಲ್ಕನೇದನ್ನು ನೋಡಿದಾಗ ಇಂಟು 100 ಮಾಡೋಣ. 200 ಭಾಗಲೇ 7. ಇದನ್ನು ಮಿಶ್ರ ಭಿನ್ನರಾಶಿ ತೊಗೊಂಬಂದಾಗ ನೋಡ್ರಿ, ಎರಡು ಎರಡಲೇ 14, ಆರು ಉಳಿತದ, 60ಆಯಿತು. ಏಳು ಎಂಟಲೇ 56. ಸೊ ಎಷ್ಟು ಉಳಿತದ? 4 ಉಳಿತದ. ಹಾಗಾದರೆ 28.47 ಅಂಶ ಶೇಕಡ, 28.47 ಅಂಶ ಶೇಕಡ. ಎಸ್, ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡೋಣ. ಮುಂದೆ ನೀಡಿರುವ ದಶಮಾಂಶಗಳನ್ನು ಶೇಕಡಾ ರೂಪಕ್ಕೆ ಪರಿವರ್ತಿಸಿ. ಮುಂದೆ ನೀಡಿರುವಂತಹ ದಶಮಾಂಶಗಳನ್ನು ಶೇಕಡಾ ರೂಪಕ್ಕೆ ಪರಿವರ್ತಿಸಿ. 0.65 ಶೇಕಡ. ನೋಡ್ರಿ ಇಲ್ಲಿ, ಇದಕ್ಕೆ 100ರಿಂದ ಗುಣಾಕಾರ ಮಾಡಿದರೂ ಕೂಡ ನಾವು ಶೇಕಡಾ ರೂಪಕ್ಕೆ ತೊಗೊಂಬರ್ತೇವೆ. ಹೆಂಗೆ? ಎರಡು ಜೀರೋ ಕೊಟ್ಕೊಂಡ್ಬಿಡೋಣ್ರಿ. ಒಂದು ಐದಲೇ ಐದು, ಒಂದು ಆರಲೇ ಆರು, ಬಿಂದುವಿನ ನಂತರ ಎರಡು ಪಾಯಿಂಟ್ ಬಿಂದು ಕೊಟ್ಕೊಳ್ಳೋಣ. ಹಾಗಾದ್ರೆ ಎಷ್ಟಾಯಿತು? 65 ಶೇಕಡ. ಹೀಗೂ ಬರಿಬೋದು, ಇಲ್ಲ ಅಂದರೆ ಈ ರೀತಿಯೂ ಬರಿಬೋದು. 0.65ನ ಭಿನ್ನರಾಶಿ ರೂಪದಲ್ಲಿ ಬರೆದಾಗ 65 ನೂರಾಂಶ ಆಗುತ್ತೆ. 65 ನೂರಾಂಶ. ಛೇದದಲ್ಲಿ 100 ಇತ್ತು ಅಂದರೆ ಅಂಶವು ಏನಾಗುತ್ತೆ ಅಂದರೆ ಶೇಕಡ ಆಗಿರ್ತದೆ. ಅಂಶವು ಏನಾಗಿರ್ತದೆ? ಶೇಕಡ. ಛೇದದಲ್ಲಿ 100 ಇದ್ದಾಗ ಈ ರೀತಿಯೂ ಬಿಡಿಸ್ಬೋದು. ಎರಡನೇದು 2.1 ಇಂಟು 100 ಮಾಡಿದಾಗ 21, ಎರಡು ಪೂಜೆಯನ್ನು ಕೊಟ್ಬಿಡೋಣ. ಬಿಂದುವಿನ ನಂತರ ಒಂದು ಸ್ಥಾನ ಬಿಟ್ಟು ಬಿಂದು ಕೊಟ್ಟರೆ 210 ಶೇಕಡ ಆಗುತ್ತೆ. ಮೂರನೇದು 0.02ನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಏನಾಗುತ್ತೆ? 2 ನೂರಾಂಶ ಆಗುತ್ತೆ. ಹಾಗಾದರೆ ಇದು ಎಷ್ಟು ಶೇಕಡ ಅಂದರೆ 2 ಶೇಕಡ ಆಗುತ್ತೆ. ನಾಲ್ಕನೇದು ನೋಡಿದಾಗ 12.35. ಸೊ ಇದಕ್ಕೆ 100ರಿಂದ ಗುಣಾಕಾರ ಮಾಡೋಣ. 12 3 5 2 0, ಬಿಂದುವಿನ ನಂತರ ಎರಡು ಸ್ಥಾನ ಕೊಟ್ಟರೆ 1235 ಶೇಕಡ ಆಗುತ್ತೆ. ಹೀಗೆ ನಾವು ಭಿನ್ನರಾಶಿ ರೂಪ ತಗೊಂಡು ಮಾಡ್ಬೋದು, 100ರಿಂದ ಗುಣಾಕಾರ ತಗೊಂಡು ನಾವು ಮಾಡ್ಬೋದಾಗಿದೆ. ಎಸ್, ಮುಂದಿನ ಚಿತ್ರಗಳಲ್ಲಿ ಬಣ್ಣ ತುಂಬಿರುವ ಭಾಗವನ್ನು ಅಂದಾಜಿಸಿ. ನೋಡ್ರಿ, ಮೂರನೇ ಪ್ರಶ್ನೆ ಬಿಡಿಸ್ತಾ ಇದ್ದಾನೆ. ಇಲ್ಲಿ ಕರೆಗಳದ್ರೆ ಎಷ್ಟಾಗಬೇಕು ಅಂದರೆ 4 ಭಾಗಗಳಾಗಬೇಕು. ಹಾಗಾದರೆ 4 ಭಾಗದಲ್ಲಿ ಒಂದು ಬಣ್ಣ ತುಂಬ್ಯಾನ ಇಂಟು 100, ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೇ. ಸೊ ಎಷ್ಟು ಶೇಕಡ ರೀ? 25 ಶೇಕಡ. ಹಾಗೆ 1 2 3 4 5 ಭಾಗ ಅದಾವ. 5 ಭಾಗದಲ್ಲಿ 3 ಭಾಗ ಬಣ್ಣ ತುಂಬ್ಯಾನ, 3 ಐದಾಂಶ ಇಂಟು 100, ಐದು ಒಂದಲೇ ಐದು ಇಪ್ಪತ್ತಲೆ, 20 ಇಂಟು 3 ಅಂದರೆ 60 ಶೇಕಡ.
ಅದೇ ರೀತಿಯಾಗಿ 1 2 3 4 5 6 7 8 ಭಾಗದಲ್ಲಿ ಈ 3 ಭಾಗ ಬಣ್ಣ ತುಂಬ್ಯಾರ, 8 ಭಾಗ ಅದಾವ, ಇಂಟು 100. ನಾಲ್ಕೆರಡಲೆ ನಾಲ್ಕು ಇಪ್ಪತ್ತೈದಲೆ ಇಪ್ಪತ್ತೈದು ಮೂರಲೆ 75 ಭಾಗಲೆ 2. ಇದನ್ನು ಮಿಶ್ರ ಭಿನ್ನ ರಾಶಿ ತೊಗೊಂಬರ್ತಾನೆ ರೀ. ಎರಡು ಮೂರಲೆ ಆರು, ಒಂದು ಉಳೀತು, ಎರಡು ಏಳೆ 14, ಶೇಷ ಒಂದು ಉಳಿತದ, ಒಂದೆರಡು ಅಂಶ, 37.12% ಈ ರೀತಿಯಾಗಿ ನಾವು ನೋಡಬೇಕು. ಎಸ್, ನಾಲ್ಕನೇ ಪ್ರಶ್ನೆ, ಬೆಲೆಗಳನ್ನು ಕಂಡುಹಿಡಿಯಿರಿ. ಆಲ್ಮೋಸ್ಟ್ ಈ ನಾಲ್ಕನೇ ರೀತಿ ಪ್ರಶ್ನೆಯನ್ನು ಕೇಳ್ತಿರ್ತಾನೆ ರೀ, ಜಾಸ್ತಿ ನೋಡ್ತೀರಿ. ಮೊದಲನೇ ಪ್ರಶ್ನೆ 250ರ 15%. ನೋಡ್ರಿ, ನಾವು ಭಿನ್ನರಾಶಿಗಳ ಗುಣಾಕಾರ ದಲ್ಲಿ ನೋಡಿದಾಗ ರ ದ ಯ ಇವು ಏನಪ್ಪ ಅಂದರೆ ಒಂದೊಂದು ಪದ್ನ ರ ಮತ್ತು ದ ಮತ್ತು ಎ ಅಂತ ಬಂತು ಅಂದರೆ ಅಲ್ಲಿ ಗುಣಾಕಾರ ಚಿಹ್ನೆ ಇರ್ತದೆ ಅಂತೇಳಿ ನೆನ್ಪಿಟ್ಕೋಬೇಕು. ಹಾಗಾದರೆ 250 ಇಂಟು ರ ಅಂದರೆ 250 ಇಂಟು 15 ಶೇಕಡಾವನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ 15 ನೂರಾಂಶ ಆಗುತ್ತಾ. ಈ ಜೀರೋ ಈ ಜೀರೋ, ರೈಟ್ ರೀ. ಹಾಗಾದರೆ ಹತ್ತು ಒಂದಲೇ ಹತ್ತು ಒಂದು ಪಾಯಿಂಟ್ ಐದಲೇ, ಹಾಗಾದರೆ 25 ಇಂಟು 1.5, ಹದಿನೈದು ಐದಲೇ 75, ಏಳು ಉಳೀತು, ಹದಿನೈದು ಎರಡಲೇ ಮೂವತ್ತ ಒಂದು ಏಳು ಮೂವತ್ತೇಳು, ಬಿಂದುವಿನ ನಂತರ ಒಂದು ಸ್ಥಾನ. ಹಾಗಾದರೆ 250ರಲ್ಲಿ 15 ನೆಕ್ಸ್ಟ್ ನೋಡೋಣ ನೋಡ್ರಿ, 1 ಗಂಟೆಯ 1 ಶೇಕಡ, ಇಲ್ಲಿ ನಿಮಿಷದಲ್ಲೂ ನಾವು ತರ್ಬೋದು, ಹೌದಾ? ಹಾಗಾದರೆ 1 ಗಂಟೆ ಅಂದರೆ 60 ನಿಮಿಷ ಇಂಟು 1 ಶೇಕಡ ಅಂದರೆ 1 ನೂರಾಂಶ, ಈ ಜೀರೋ ಈ ಜೀರೋ ಎಷ್ಟು ಬಂತು? ಆರು ಹತ್ತಾಂಶ. ಆರು ಹತ್ತಾಂಶ ಅಂದರೆ 0.6 ಏನ್ರಿ ನಿಮಿಷಗಳು, 0.6. ಎಸ್, ಹಾಗಾದರೆ ಈ ನಿಮಿಷಗಳನ್ನು ನಾವೇನು ಮಾಡ್ಬೋದು ಅಂದರೆ ಸೆಕೆಂಡ್ನಲ್ಲಿ ತರ್ಬೋದು. ಹೆಂಗ್ರಿ ಅಂದರೆ 0.6 ಇಂಟು 60. ಮಾಡಿದಾಗ 360 ಆಗುತ್ತೆ. ಬಿಂದುವಿನ ನಂತರ ಒಂದು ಸ್ಥಾನ ಬಿಟ್ಟರೆ 36. ಹಾಗಾದರೆ ಎಷ್ಟು ಸೆಕೆಂಡ್ಗಳು? 36 ಸೆಕೆಂಡ್ಗಳು ಅಂತೇಳಿ ನಾವು ಕರೀತಾ ಇದ್ದೇವೆ. ಎಸ್, ಹಾಗೆ ಮೂರನೇದು ನೋಡ್ರಿ, ಏನು? ರು 2500ರ 20% ಅಂದರೆ 2500 ರ ಅಂದರೆ ಗುಣಾಕಾರ 20%. ಹಾಗಾದರೆ 2500 ಇಂಟು 20% ಭಿನ್ನರಾಶಿ ರೂಪದಲ್ಲಿ ಬರೆದಾಗ 20 ನೂರಾಂಶ ಆಗುತ್ತೆ. ಈ ಜೀರೋ ಈ ಜೀರೋ ಈ ಜೀರೋ ಈ ಜೀರೋ ತೆಗೆದುಬಿಡೋಣ. 25 ಇಂಟು 20, 0 ಹಾಗೆ ಬರ್ಕೊಳ್ಳೋಣ. 25 0ಲೆ 0, 25 ಎರಡಲೆ 50. ಹಾಗಾದರೆ ಎಷ್ಟು ಬರ್ತದೆ? 500. ಇನ್ನು ನಾಲ್ಕನೇದು, 1 kgಯ 75%. ಈ ಕೆ ಜಿಯನ್ನು ಏನು ಮಾಡ್ಕೊಂಡು ನೋಡಿರ್ಬೇಕಾದ್ರೆ ಗ್ರಾಮ್ನಲ್ಲಿ ತಗೊಳ್ಳೋಣ. ಹಾಗಾದರೆ 1000 ಗ್ರಾಮ್ ಇಂಟು 75% ಭಿನ್ನರಾಶಿ ರೂಪದಾಗ ಬರೆದಾಗ 75 ನೂರಾಂಶ. ಈ 2 0, ಈ 2 0. ಹಾಗಾದರೆ ಎಷ್ಟು ಬಂತು? 10 ಇಂಟು 75, ಸೊ 750 ಗ್ರಾಮ್. ಹಾಗಾದರೆ 1 ಕೆ ಜಿಯಲ್ಲಿ 75% ಅಂದರೆ ಎಷ್ಟಾಗುತ್ತೆ? 750 ಗ್ರಾಮ್ ಆಗುತ್ತೆ. ಎಸ್, ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡೋಣ. ಏನಪ್ಪ ಅಂದರೆ, ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶಗಳನ್ನು ಕಂಡುಹಿಡಿಯಿರಿ. ನೋಡಿ, ಈ ರೀತಿ ಸಮಸ್ಯೆಗಳನ್ನು ಅವ ಏನು ಮಾಡ್ತಾನಪ್ಪ ಅಂದ್ರೆ ಕೇಳ್ತಿರ್ತಾನೆ. ಹಾಗಾದರೆ ಐದನೇ ಪ್ರಶ್ನೆಯಲ್ಲಿ ಮೊದಲನೇದನ್ನು ಬಿಡಿಸ್ತಾ ಇದ್ದಾವೆ. ಏನು? ಪೂರ್ಣಾಂಶದ 5%. ನೋಡ್ರಿ, ಪೂರ್ಣಾಂಶದ 5% 600 ಆಗಿದೆ. ಇದರ ಅರ್ಥ ಏನು ಸರ ಅಂದ್ರೆ, ಒಂದು ಪೂರ್ಣ ಸಂಖ್ಯೆ ಐತಿ, ಅದು ಏನಾಗಿರಲಿ ಎಕ್ಸ್ ಇಂಟು 5%, ಅದರದ್ದು 5% ಅಂದರೆ ಎಷ್ಟಾಗೈತೆ ಅಂದ್ರೆ 600 ಆಗಿದೆ ಅಂದಂಗೆ. ಹಾಗಾದರೆ ಎಕ್ಸ್ ಇಂಟು 5%ನ ಭಿನ್ನರಾಶಿ ರೂಪದಲ್ಲಿ ಬರೆದಾಗ 5 ನೂರಾಂಶ ಈಕ್ವಲ್ ಟು 600. 5 ಒಂದಲೇ 5 ಇಪ್ಪತ್ತಲೆ, 1 ಇಂಟು ಎಕ್ಸ್ ಎಕ್ಸ್ 20 ಭಾಗಾಕಾರ ಇದ್ದಿದ್ದು ಆ ಕಡೆ ಹೋದರೆ ಏನು ಬಲಕ್ಕೆ ಹೋದರೆ ಗುಣಾಕಾರ ಆಗುತ್ತೆ. ಹಾಗಾದರೆ 600 ಇಂಟು 20 ಈಕ್ವಲ್ ಟು ಎಷ್ಟಾಗುತ್ತೆ ಅಂದ್ರೆ 12,000. ಹಾಗಾದರೆ 12,000 ಒಳಗಡೆ 5% ಅಂದರೆ ಎಷ್ಟಾಗುತ್ತೆ? 600 ಆಗುತ್ತೆ. ಅದೇ ರೀತಿ ಬಿ, ಪೂರ್ಣಾಂಶದ ಅಂದರೆ ಒಂದು ಪೂರ್ಣಾಂಶ ಎಕ್ಸ್ ಆಗಿರಲಿ, ಅದರ 12% ಎಷ್ಟಾಗಿದೆ ಅಂತ ಹೇಳ್ತಾನೆ ಅಂದರೆ 1080 ರೂಪಾಯಿ ಆಗಿದೆ. ಹಾಗಾದರೆ ಎಕ್ಸ್ ಈಕ್ವಲ್ ಟು 12 ಭಾಗಲೆ ಎಷ್ಟು ರೀ? 100 ಇಂಟು 1080, 1080. ಹಾಗಾದರೆ ಸರ್ ಕಡ್ತಾ ಹೊಡಿಬೋದು ನೋಡ್ರಿ. ಏನು ಅಂದರೆ ಸಮಚಿಹ್ನೆ ಇದ್ದಾಗ ಅಂಶ ಅಂಶ ನೇರವಾಗಿ ಹೊಡಿಬೋದು. 12 ಒಂದಲೇ 12, ಒಂಬತ್ತಲೆ 108, ಸೊನ್ನೆಗೆ ಸೊನ್ನೆ. ಸೊ 1 ಇಂಟು ಎಕ್ಸ್ ಎಕ್ಸ್, 90 ಇಂಟು 100 ಓರೆ ಗುಣಾಕಾರ ಆಗುತ್ತೆ. ಹಾಗಾದರೆ ಎಷ್ಟಾಗುತ್ತೆ? 9000. ಎಸ್, ಅದೇ ರೀತಿಯಾಗಿ ಸಿ ಏನಿದೆ? ಪೂರ್ಣಾಂಶದ 40%. ಪೂರ್ಣಾಂಶ ಎಕ್ಸ್ ಆಗಿರಲಿ, ಅದರ 40% ಎಷ್ಟಾಗಿದೆ ಅಂತ ಹೇಳ್ತಾನೆ ರೀ ಅಂದ್ರೆ 500 ಕಿಲೋಮೀಟರ್, 500 ಕಿಲೋಮೀಟರ್. ಹಾಗಾದರೆ ಎಕ್ಸ್ ಇಂಟು 40% ಭಿನ್ನರಾಶಿ ರೂಪದಲ್ಲಿ ಬರೆದಾಗ 40 ನೂರಾಂಶ ಈಕ್ವಲ್ ಟು ಎಷ್ಟು ರೀ? 500. ಈ ಜೀರೋ ಈ ಜೀರೋ, ಎರಡು ಎರಡಲೇ ಎರಡು ಐದಲೇ, ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎರಡು ಐದಲೇ 10, ಸೊನ್ನೆಗೆ ಸೊನ್ನೆ. ಸೊ 1 into X, X equal to ಗುಣಾಕಾರ ಆಗುತ್ತೆ ರೀ. 250 ಇಂಟು 5, ಐದು ಸೊನ್ನೆ ಸೊನ್ನೆ, ಐದು ಐದಲೇ 25, ಎರಡು ಉಳಿತು, ಐದು ಎರಡಲೇ 10, ಒಂದು ಎರಡು 12. ಸೊ ಹಾಗಾದ್ರೆ ಎಷ್ಟಾಯ್ತು ರೀ? 1250 ಕಿಲೋಮೀಟರ್ ಆಗಿದೆ. ಎಸ್, ನೆಕ್ಸ್ಟ್ ಯಾವುದು ಅಂದರೆ ಇನ್ನೂ ಎರಡು ಇದಾವೆ ನೋಡ್ರಿ, ಅವುಗಳನ್ನು ನೋಡೋಣ. ಯಾವುದು? ಡಿ ಸರ್, ಪೂರ್ಣಾಂಶ ಎ ಆಗಿರಲಿ ಇಂಟು 70% ಎಷ್ಟಾಗ್ಯದ ಅಂದ್ರೆ 14 ನಿಮಿಷ ಆಗೈತಿ. ಅಂದರೆ ಒಂದು ಪೂರ್ಣಾಂಶದಲ್ಲಿ 70% ಅಂದರೆ 14 ನಿಮಿಷ. ಹಾಗಾದ್ರೆ ಎ ಇಂಟು 70ನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ 70 ನೂರಾಂಶ ಆಗುತ್ತೆ, ಈಕ್ವಲ್ ಟು 14. ಈ ಸೊನ್ನೆ ಈ ಸೊನ್ನೆ, ಏಳು ಒಂದಲೇ ಏಳು ಎರಡಲೇ, ಓರೆ ಗುಣಾಕಾರ 1 ಇಂಟು ಎ ಎ, ಎರಡು ಇಂಟು 10 ಈಕ್ವಲ್ ಟು ಎಷ್ಟು? 20. ಹಾಗಾದ್ರೆ ಎಷ್ಟು ನಿಮಿಷ ಅಂದಂಗೆ ಐತ್ರಿ? 20 ನಿಮಿಷ. ಇನ್ನು ಈ ಪೂರ್ಣಾಂಶ ಪಿ ಆಗಿರಲಿ, ಅದರ 8% ಎಷ್ಟು ಆಗಿದೆ ಅಂದರೆ 40 ಲೀಟರ್ ಆಗಿದೆ. ಹಾಗಾದರೆ ಪಿ ಇಂಟು ಎಂಟು ಭಾಗಲೆ ನೂರು ಈಕ್ವಲ್ ಟು 40. ಎಂಟು ಒಂದಲೇ ಎಂಟು ಐದಲೇ 40. ಪಿ ಈಕ್ವಲ್ ಟು 100 ಇಂಟು ಐದು ಈಕ್ವಲ್ ಟು ಎಷ್ಟು ರೀ? 500. ಹಾಗಾದರೆ ಎಷ್ಟು ಲೀಟರ್ ಅಂದಂಗಾಯಿತು? 500 ಲೀಟರ್. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ. ಮುಂದುವರೆದ ಸಮಸ್ಯೆಗಳನ್ನು ನೋಡೋಣ ಅಂತ ಹೇಳ ನೋಡ್ರಿ. ಮುಂದೆ ನೀಡಿರುವ ಶೇಕಡಾವನ್ನು ಭಿನ್ನರಾಶಿಯ ರೂಪದಲ್ಲಿ ಬರೆದು ಭಿನ್ನರಾಶಿಯನ್ನು ಸರಳ ರೂಪಕ್ಕೆ ತಗೊಂಡು ನೋಡ್ರಿ. ಏನಿದೆ? 25% ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಹಾಗಾದ್ರೆ 25%ವನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರೆದಾಗ 25 ನೂರಾಂಶ ಆಗುತ್ತೆ. ಇದನ್ನು ಸರಳ ರೂಪಕ್ಕೆ ತೊಗೊಂಬಂದಾಗ 25 ಒಂದಲೇ 25 ನಾಲ್ಕಲೆ, ಸೊ ಎಷ್ಟಾಗುತ್ತೆ? ಒಂದು ನಾಲ್ಕು ಅಂಶ ಆಗುತ್ತೆ. ಇದೇ ಶೇಕಡಾವನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 0.25 ಆಗುತ್ತೆ. 0.25. ನೋಡ್ರಿ, ಭಿನ್ನರಾಶಿ ರೂಪದಲ್ಲಿ ಆಗಿರ್ಬೋದು, ದಶಮಾಂಶ ರೂಪದಲ್ಲಿ ಎರಡೂ ಬರೆ ಹಾಕ್ತೀನಿ ರೀ. ನೆಕ್ಸ್ಟ್ ಏನಿದೆ? 150% ಅಂದರೆ 150 ಭಾಗಲೇ 100, ಈ ಜೀರೋ ಈ ಜೀರೋ, ಐದ ಮೂರಲೆ ಐದ ಎರಡಲೆ ಎಷ್ಟಾಯಿತು? ಮೂರು ಎರಡು ಅಂಶ ಆಯಿತು. ಸೊ 150% ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಏನಾಗುತ್ತೆ? 1.50 ಅಥವಾ 1.5 ಅಂತಲೂ ನಾವು ಬರೀಬಹುದು. ಎಸ್, ನೆಕ್ಸ್ಟ್ ನೋಡಿದಾಗ 20%. 20% ಅಂದರೆ 20 ನೂರಾಂಶ, 20 ಒಂದಲೇ ಇಪ್ಪತ್ತೈದಲೆ ಎಷ್ಟು ಬತ್ತು? ಒಂದು ಐದು ಅಂಶ ಬತ್ತು. ಇದನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 0.20 ಅಥವಾ 0.2 ಅಂತಲೂ ಕರೀತಾ ಇದ್ದೇವೆ. ಹಾಗೆ 5%, 5% ಅಂದರೆ 5 ನೂರಾಂಶ ಭಿನ್ನರಾಶಿ ರೂಪ, ಕನಿಷ್ಠ ರೂಪ 5 ಒಂದಲೇ 5 ಇಪ್ಪತ್ತಲೆ. ಸೊ ಎಷ್ಟು ಬರ್ತದೆ ಇದು ಅಂದರೆ 1 ಇಪ್ಪತ್ತಾಂಶ. ದಶಮಾಂಶ ರೂಪದಲ್ಲಿ ಬರೆದಾಗ 0.05, 0.05. ಅದೇ ರೀತಿಯಾಗಿ ಏಳನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ ನೋಡ್ರಿ. ಏಳನೇ ಪ್ರಶ್ನೆ, ಒಂದು ನಗರದಲ್ಲಿ 30% ಮಹಿಳೆಯರು, 40% ಪುರುಷರು ಮತ್ತು ಉಳಿದವರು ಮಕ್ಕಳಿದ್ದಾರೆ. ಆ ನಗರದಲ್ಲಿ ಶೇಕಡ ಎಷ್ಟು ಮಕ್ಕಳಿದ್ದಾರೆ? ನೋಡ್ರಿ, ಶೇಕಡ ಅಂದ್ರೆ 100ಕ್ಕೆ 30% ಮಹಿಳೆಯರು ಪ್ಲಸ್ 40% ಪುರುಷರು, ಉಳಿದವರು ಮಕ್ಕಳು. ಹಾಗಾದರೆ ಎಷ್ಟಾಗುತ್ತೆ ಅಂದ್ರೆ 100% ಒಂದು ನಗರದಲ್ಲಿ ಅದಾರ ತಿಳ್ಕೊಂಡ್ರೆ. ಹಾಗಾದರೆ ಮಕ್ಕಳು ಈಕ್ವಲ್ ಟು 100% ಮೈನಸ್ 70%. ಹಾಗಾದರೆ ಎಷ್ಟು ಶೇಕಡ ಮಕ್ಕಳಿದ್ದಾರೆ? 30% ಮಕ್ಕಳಿದ್ದಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡಿದಾಗ, 15,000 ಮತದಾರರಿರುವ ಒಂದು ಕ್ಷೇತ್ರದಲ್ಲಿ 60% ಜನ ಮತ ಚಲಾಯಿಸಿದ್ದಾರೆ. ಶೇಕಡ ಎಷ್ಟು ಜನರು ಮತ ಚಲಾಯಿಸಲಿಲ್ಲ? ಮತ ಚಲಾಯಿಸಿದವರ ಸಂಖ್ಯೆ ಎಷ್ಟು ಎಂಬುದನ್ನು ಕಂಡುಹಿಡಿಯಿರಿ. ನೋಡ್ರಿ, 100ರಲ್ಲಿ 60% ಮತ ಹಾಕಿದಾರ ಅಂದ್ರೆ 40% ಮತ ಹಾಕಿಲ್ಲ. ಹಾಗಾದರೆ ಮತ ಚಲಾಯಿಸಲಿಲ್ಲದವರ ಶೇಕಡ ಎಷ್ಟು? 40%. ಇನ್ನು ಮತ ಚಲಾಯಿಸಿದವರ ಅಂದ್ರೆ ಮತವನ್ನು ಹಾಕಿದವರ. ಹಾಗಾದರೆ ನೋಡ್ರಿ, 15,000 ಜನರಲ್ಲಿ ಎಷ್ಟು ಶೇಕಡ ಮತ ಹಾಕಿದ್ದಾರೆ ಅಂದ್ರೆ 60% ಅಂದರೆ 60 ನೂರಾಂಶ ಭಿನ್ನರಾಶಿ ರೂಪದಲ್ಲಿ ಬರ್ತೀನಿ. ಈ 0 ಈ 0 ಈ 0 ಈ 0 ಎಸ್ 6 0ಲೆ 0 6 0ಲೆ 0 6 ಐದಲೇ 33 ಉಳಿತ 6 ಒಂದಲೇ 6 1 3 9. ಹಾಗಾದರೆ ಮತವನ್ನು ಚಲಾಯಿಸಿದವರ ಸಂಖ್ಯೆ 9,000. ದವರ ಸಂಖ್ಯೆ. ಇನ್ನೇನು ಕೇಳ್ಯಾರ? ಮತ ಚಲಾಯಿಸಿದವರ, ಮತ ಚಲಾಯಿಸಿದವರ. ಎಸ್, ಹಾಗಾದರೆ ಇದು ಚಲಾಯಿಸದವರಲ್ಲ, ಇದು ಚಲಾಯಿಸಿದ ಮತವನ್ನು ಹಾಕಿದವರ ಇದು. ಹಾಗಾದರೆ 15,000ದಲ್ಲಿ 9,000ವನ್ನು ಕಳೆದ್ರಿ ಅಂದರೆ 6,000 ಮತವನ್ನು ಚಲಾಯಿಸದವರ, ಮತವನ್ನು ಹಾಕದೇ ಇರುವವರ. ಹಾಗಾದರೆ ಈ ರೀತಿಯೂ ಬಿಡಿಸ್ಬೋದು, ಇನ್ನೊಂದು ರೀತಿಯೂ ಬಿಡಿಸ್ಬೋದು. ಹೇಗೆ ಅಂದರೆ ನಾವು ಹೇಳಿದ್ದೇವೆ ಏನು ಅಂದರೆ ಮತವನ್ನು ಹಾಕದೇ ಇರುವವರು ಎಷ್ಟು ಅದಾರಪ್ಪ ಅಂದರೆ 40% ಅದಾರ. ಅಂದರೆ 15,000ದಲ್ಲಿ 40% ಮತ ಹಾಕಿಲ್ಲ ಅಂದರೆ 40 ನೂರಾಂಶ. ಈ 0 ಈ 0 ಈ 0 ಈ 0. ಸೊ 4 ಸೊನ್ನೆಲೆ 0, 4 ಸೊನ್ನೆಲೆ 0, 4 ಐದಲೇ 22 ಉಳಿತ, 4 ಒಂದಲೇ 4 1 2 6.
ಈ ರೀತಿಯೂ ಬಿಡಿಸ್ಬೋದು. ಇವರು ಮತವನ್ನು ಚಲಾಯಿಸದೆ, ಇದು ಮತವನ್ನು ಚಲಾಯಿಸದೇ ಇರುವಂಥವರು. ಅದಕ್ಕೆ ಓದುವಾಗ ಪದಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಎಸ್, 9ನೇ ಪ್ರಶ್ನೆ ನೋಡ್ರಿ. ಮೀರಾ ತನ್ನ ವೇತನದಲ್ಲಿ ರು 400ನ್ನು ಉಳಿತಾಯ ಮಾಡುತ್ತಾಳೆ. ಇದು ಅವಳ ವೇತನದಲ್ಲಿ 10% ಆದರೆ ಆಕೆಯ ವೇತನವೆಷ್ಟು? ನೋಡ್ರಿ, ಆಕೆ ಈಗಾಗಲೇ ಎಷ್ಟು ಉಳಿಸಾಕತ್ತಾಳ ಅಂದ್ರೆ 400 ರೂಪಾಯಿ ಉಳಿಸಾಕತ್ತಾಳ. ಹಾಗಾದ್ರೆ ಆಕೆಯ ವೇತನ ಎಕ್ಸ್ ಆಗಿರಲಿ, ಆ ಎಕ್ಸ್ನಲ್ಲಿ 10% ಉಳಿತಾಯ ಮಾಡಿದರೆ 10 ನೂರಾಂಶ ಅಂತ ಕರೀತಾ ಇದ್ದಾರೆ. ಸೊ ಈ ಜೀರೋ ಈ ಜೀರೋ, 1 into X X equal to 400 into 10 equal to ಎಷ್ಟು ರೀ? 4000. ಇದು ಏನು ರೀ? ವೇತನ. ಈ ವೇತನದಲ್ಲಿ ಆಕೆ ಉಳಿಸಾಕತ್ತಿದ್ದು 400 ರೂಪಾಯಿ. ಎಸ್, ಅದೇ ರೀತಿ 10ನೇದು, ಒಂದು ಋತುಮಾನದಲ್ಲಿ ಸ್ಥಳೀಯ ಕ್ರಿಕೆಟ್ ತಂಡವೊಂದು 20 ಪಂದ್ಯಗಳನ್ನು ಆಡಿತ್ತು. ಅವುಗಳಲ್ಲಿ 25% ಪಂದ್ಯಗಳನ್ನು ಗೆದ್ದಿದ್ದರೆ ಆ ತಂಡ ಗೆದ್ದ ಪಂದ್ಯಗಳೆಷ್ಟು? ನೋಡ್ರಿ, 20ರಲ್ಲಿ ಏನು ಮಾಡ್ಯದಪ್ಪ ಅಂದ್ರೆ 25% ಗೆದ್ದದ. ಹಾಗಾದ್ರೆ ಗೆದ್ದಿರುವಂತಹ ಪಂದ್ಯಗಳೆಷ್ಟು? 20 ಇಂಟು 25 ನೂರಾಂಶ ಭಿನ್ನರಾಶಿ ರೂಪ. 25 ಒಂದಲೇ 25 ನಾಲ್ಕಲೆ, 4 ಒಂದಲೇ 4 ಐದಲೆ. ಸೊ ಗೆದ್ದಿರುವ ಪಂದ್ಯಗಳೆಷ್ಟು ಅಂದ್ರೆ 5 ಪಂದ್ಯಗಳಾಗಿದ್ದಾವ.